ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ಫ್ರೆಂಡ್ಶಿಪ್ ಡೇ ಇದೆ ಅಲ್ವಾ? Hi, happy friendship day.
Happy same to you.
ನಮ್ಮ ಫ್ರೆಂಡ್ ಮನೆ ಹತ್ರ ಬಂದಿದ್ದೀವಿ.
ಅಯ್ಯೋ, ಚಿಕ್ಕ ಚೆನ್ನಾಗಿ ಕಡೆ ಗುಡ್ಗುಡಿಗೆ.
ಹಾಯ್ ಅಮ್ಮ.
ನಿಮ್ಮ ಮಗಳು ಮಾತಾಡ್ತೀನಿ ಈಗ ಬರಲ್ಲ, ಕೆಲಸ ತಗೊಂಡವ್ರೆ ಅಂತ ಅದಕ್ಕೆ ಬೇಡ ಅಂದವ್ರಂತೆ.
ಹಾಂ, ಓ ಹಾಯ್.
ಏನ್ ಬೇಕು ಕುತ್ಕೊಳ್ರಲ್ಲ.
ಹಾ, ಎಲ್ಲೂ ನಾವು ಬರಲ್ಲಪ್ಪ, ನಾವೆಲ್ಲೂ ಬರಲ್ಲಪ್ಪ, ನಾವೆಲ್ಲೂ ಬರಲ್ಲಪ್ಪ.
ನಾನು ಸುಮ್ಮನೆ ಕೂತ್ಕೊಳ್ಳ, ನೀವು ಫಸ್ಟ್ ರೆಸ್ಟ್ ಮಾಡ್ರಿ ಒಂದ್ ಐದು ನಿಮಿಷ.
ಜ್ಯೂಸ್ ಕುಡಿಯಂಗೆ ಹುಡುಗ್ರಿಗೆ ಕೂಡ ಬಿಟ್ಟು ಎಲ್ಲ ಹೊಟ್ಟೆ ಮಾತ್ರ ತೆಗಿಯೋದು. ಅಜ್ಜಿಗೂ ಕೊಡ್ಬಿಟ್ಟು.
ಎಲ್ಲಿ ಎಲ್ಲೂ ಬೇಡ ಬಾಕ. ಏ ಎಲ್ಲರೂ ಹೇಳಪ್ಪ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ವಿಡಿಯೋದಲ್ಲಿ.
Happy friendship day.
ಇರು ಮಾಡ್ ಮಾಡ್ತಾ ಇದ್ದಾಳೆ ಇವಾಗ ವಿಡಿಯೋ ಇದೆ.
ಇಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಬಂದ್ವಲ್ಲ, ಇಲ್ಲಿ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಮ್ಮನವ್ರಿಗೆ. ಇಲ್ಲೇ ಊಟನೂ ಇದೆ. ಬನ್ನಿ, ನಿಮಗೂ ಅಮ್ಮನವ್ರ ದರ್ಶನ ಮಾಡಿಸ್ತೀನಿ. ವಿಹಾನ್ ಎಲ್ಲಿ?
ಫೋನ್ ತಂದೇನೆ, ಫೋಟೋ ಓ ಇಲ್ಲಿ ತಂದವಳು ಬಿಡು.
ವಿಹಾನ್ ಈ ಕಡೆ ಬಾ.
ಇಲ್ಲ ವಿಡಿಯೋ ಮಾಡು.
ನೋಡಿ, ಅಮ್ಮನವ್ರು ಪೂಜೆ ಮಾಡಿದ್ದಾರೆ. ಚಮಿ ಇಲ್ಬಾ ವಿಹಾನ್, ವಿಹಾನ್ ಇಲ್ಬಾ, ವಿಹಾನ್ ಅದು ಮುಟ್ಬಾರ್ದು. ಬಾ, ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ.
ಫಸ್ಟ್ ಅವ್ರದ್ದು
ನೋಡಿ, ಹತ್ರದಿಂದ ಅಮ್ಮನವ್ರನ್ನ ದರ್ಶನ ಮಾಡಿಸ್ತೀನಿ. ನೋಡಿ ಅಮ್ಮನವರು. ನೋಡಿ, ಅಮ್ಮನವ್ರಿಗೆ ಪೂಜೆ ಮಾಡಿದ್ದಾರೆ.
ಹೋಮ ಮಾಡಿದ್ದಾರೆ ಬೆಳಗ್ಗೆ. ಈ ಕಡೆ ಬಾ ಸಮಯ, ಸೈಡ್ಗೆ ಬಾ. ಒಂದು ಅಮ್ಮನವರಿದೆ. ಈ ಅಮ್ಮನವ್ರ ಹೆಸರು ಬಿಸಿಲು ಮಾರಮ್ಮನಂತೆ. ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳೆಲ್ಲ ಅಲ್ಲಿ ಕೂತಿದ್ದಾರೆ, ಊಟ ಮಾಡ್ತಿದ್ದಾರೆ. ದೇವಸ್ಥಾನದಲ್ಲಿ ಊಟಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಮಾಡಿಬಿಟ್ಟು ವಿಹಾನ್ ನೋಡಿ ಅಲ್ಲಿ ಕೂತಿದ್ದಾನೆ ಲಾಸ್ಟಲ್ಲಿ. ನಮ್ಮ ಫ್ರೆಂಡ್ಸ್ ಮಕ್ಕಳು ಮತ್ತು ವಿಹಾನ್ ಮಂಜು. ನೋಡಿ ಪ್ರಸಾದ, ಪಾಯಸ, ಹೆಸರುಬೇಳೆ ಎಲ್ಲ ಹಾಕಿದ್ದಾರೆ. ಗೋಧಿ ಪಾಯಸ ಮಾಡಿದ್ದಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡಿ ಮುದ್ದೆ ಮತ್ತು ಸಾಂಬಾರು. ದೇವಸ್ಥಾನದಲ್ಲಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಊಟ ತುಂಬ ಚೆನ್ನಾಗಿದೆ. ಏ ಪಿಳ್ಳೆಗಳ ಎಲ್ಲ ಐಸ್ ಕ್ರೀಮ್ ತಗೊಂಡ್ರಾ? Okay okay.